ನಮಸ್ತೆ ಫ್ರೆಂಡ್ಸ್, ನಾನು ಬೀಯಿಂಗ್ ಯು ಕೆ ಚಾನಲ್ ಇವು ಪ್ರಿಯಾ ಅವ್ರ ದೊಡ್ಡ ಫ್ಯಾನು. ಸೊ ಮುಂಚೆ ನಾನು ಈ ವಿಡಿಯೋ ಮಾಡಬೇಕು, ತುಂಬ ಇಷ್ಟ ನನಗೆ ಕಾರ್ಟೂನ್ ವೀಡಿಯೋಸ್ ಅಂದರೆ. ಅದಕ್ಕೆ ನಾನು ಕಾರ್ಟೂನ್ ವಿಡಿಯೋಸ್ ಮಾಡಬೇಕು ಅಂತ ಹೇಳಿ ಒಂದು ಎಪಿಸೋಡ್ ಮಾಡಿದ್ದೆ ಯೂಟ್ಯೂಬಲ್ಲಿ. ಆದರೆ ಕಾರಣಾಂತರಗಳಿಂದ ಅದನ್ನು ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಎರಡು ವರ್ಷ ಆಗೋಯ್ತು. ಆದರೆ ನನಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಿಲ್ಲ. ನಾನು ಮಾಡಬೇಕು ಮತ್ತು ಕೆಲವೊಂದು ಜೀವನದಲ್ಲಿ ಹಿಂದೆ ಗೊತ್ತಿರೋ ಘಟನೆಗಳು ಎಲ್ಲ ಕೇಳಿರ್ತೀವಲ್ಲ, ಅದನ್ನು ನಾವು ಜನಗಳಿಗೆ ತಿಳಿಸ್ಬೇಕು. ಒಬ್ಬೊಬ್ಬರು ಸ್ಟೋರಿ ಒಂದೊಂದು ಥರ ಇರುತ್ತೆ. ನಾನು ಕತೆ ಮಾಡಬೇಕು, ತಿಳಿಸ್ಬೇಕು ಅನ್ನೋ ಕಾರಣದಿಂದ ನಾನು ಹೊಸದಾಗಿ ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಕಾರ್ಟೂನ್ದು. ಸೊ ಇದಕ್ಕೆ ನಿಮ್ಮ ಆಶೀರ್ವಾದ ಇರಲಿ. ಈ ಸ್ಟೋರಿ ಬಂದು ನನಗೆ ಗೊತ್ತಿರೋದೇನೆ, ಅವ್ರ ಹೆಸರುಗಳನ್ನಷ್ಟೇ ನಾನು ಚೇಂಜ್ ಮಾಡಿದ್ದೀನಿ. ಆದಷ್ಟು ಸತ್ಯ ಘಟನೆ ನಾನು ನೈಜವಾಗಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿ. ದಯವಿಟ್ಟು ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಇದರಲ್ಲಿ ನನ್ನ ಕ್ಯಾರೆಕ್ಟರ್ ಹೆಸರು ಶಾಂತಕ್ಕ ಅಂತ. ಏನೂ ಮಾಡೋಕ್ಕಾಗಲ್ಲ, ಒರಿಜಿನಲ್ ಕ್ಯಾರೆಕ್ಟರ್ ಹೆಸರು ಶಾಂತಕ್ಕ ಅಂತಲೇ. ಅದಕ್ಕೆ ನಾನು ಇದನ್ನು ಚೇಂಜ್ ಮಾಡೋದು ಬೇಡ, ಶಾಂತ ಶಾಂತ ಅಂತಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಗಂಡನ ಹೆಸರು ಬಂದು ಕೃಷ್ಣೇಗೌಡರು ಅಂತ. ಆದರೆ ಎಲ್ಲರೂ ಅವ್ರನ್ನ ಪಟೇಲ್ರೆ ಪಟೇಲ್ರೆ ಅಂತ ಕರೀತಾರೆ.
ಇದರಲ್ಲಿ ಸ್ಟೋರಿ ಏನು ಅಂತ ಅಂದರೆ, ನನ್ನನ್ನು ಮತ್ತು ಶಾಂತನ ಮನೆಯಿಂದ ಆಚೆ ಹಾಕಿದ್ದಾರೆ. ಎಲ್ಲಿ ಹೋಗಬೇಕು ಅಂತ ಮುಂದಿನ ದಾರಿ ಕಾಣಿಸ್ದೆ ನಾನು ಮತ್ತು ಶಾಂತ ಇಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ. ಕತೆ ತುಂಬಾ ಚೆನ್ನಾಗಿದೆ ಮತ್ತು ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು.
ಯಾಕ್ರಿ ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀರಾ? ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಮನೆಯಿಂದ ಆಚೆ ಕಳಿಸಿದ್ರು ಅಂತನಾ? ಏನು ಮಾಡೋಕ್ಕಾಗುತ್ತೆ ಹೇಳಿ? ನಾವು ಎಷ್ಟು ಹೇಳಿದ್ರು ಅವ್ರು ನಮ್ಮ ಮಾತನ್ನ ಕೇಳಲೇ ಇಲ್ಲ. ನಿಮ್ಮ ತಂಗಿಯರೆಲ್ಲ ಏನು ಹೇಳಿದ್ರು, ನಿಮ್ಮ ಅಣ್ಣ ತಮ್ಮದಿರೆಲ್ಲ ಏನು ಹೇಳಿದ್ರು, ಅದನ್ನೇ ಅವ್ರು ನಿಜ ಅಂತ ನಂಬಿದ್ರು. ಏನು ಮಾಡೋಕ್ಕಾಗುತ್ತೆ? ಒಂದಿನ ಅವ್ರಿಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಅವತ್ತು ಅವ್ರು ಅದಕ್ಕೆ ಪಶ್ಚಾತ್ತಾಪ ಪಡ್ತಾರೆ. ಹೋಗಲಿ ಬಿಡಿ, ನಾವು ಅವರಿಲ್ಲದೆ ಜೀವನನ ನಡೆಸೋದನ್ನು ಕಲ್ತಾಗುತ್ತೆ. ನಮ್ಮದೇನಿದೆ ಆ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ತಾನೇ ತೊಗೋಬೇಕು ನಾವು.
ನೀನು ಹೇಳೋದೇನೋ ಸರಿ ಶಾಂತ, ಆದರೆ ನಮ್ಮವ್ವ ಕಣ್ಣಲ್ಲಿ ನೀರು ತುಂಬಿಕೊಂಡು, ಕೃಷ್ಣ ಹೋಗಬೇಡ ಕಣ್ಣ, ಕೃಷ್ಣ ಹೋಗಬೇಡ, ನನ್ನ ಮಕ ನೋಡ್ಲಾ, ಕೃಷ್ಣ ಬೇಡ ಕಣೋ ಅಂತ ಹೋಗ್ತಾ ಇದ್ದಿದ್ದು ಇನ್ನೂ ನನ್ನ ಕಿವಿಯಲ್ಲಿ ಹಾಗೇ ಇದೆ ಶಾಂತ. ಅದು ನೆನೆಸ್ಕೊಂಡ್ರೆ ನನಗೆ ಊಟ ತಿಂಡಿ ಏನು ಮಾಡೋಕ್ಕೂ ಮನಸ್ಸೇ ಬರಲ್ಲ. ಮುಂದಿನ ದಾರಿನೂ ನನಗೆ ಕಾಣಿಸ್ತಾ ಇಲ್ಲ ಶಾಂತ, ಏನು ಮಾಡಲಿ?
ಏನು ಮಾಡೋಕ್ಕಾಗುತ್ತೆ ಹೇಳಿ? ನಾವೇನು ಮಾಡೋಕ್ಕಾಗಲ್ಲ. ಒಂದಿನ ಸತ್ಯ ಏನು ಅಂತ ಅವ್ರಿಗೆ ಗೊತ್ತಾದಾಗ ನೋಡೋಣ ಏನಾಗುತ್ತೆ ಮುಂದೆ. ಇವಾಗ ಸದ್ಯಕ್ಕೆ ನಾವು ಇದೇ ಥರ ಬೀದಿಲಿ ನಿಂತಿರೋಕ್ಕಾಗಲ್ಲ ಅಲ್ವಾ? ನಮ್ಮ ಅಪ್ಪನ ಮನೆಗಾದರೂ ಹೋಗೋಣ.
ಏನು ನಿಮ್ಮ ಮನೆಗ? ಇಲ್ಲ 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 ಇಲ್ಲ, ನಾನು ನಿಮ್ಮ ಮನೆಗೆ ಹಿರಿಯ ಅಳಿಯ ಶಾಂತ. ನಾನು ಬಂದು ನಿಮ್ಮ ಮನೇಲಿ ಕುತ್ಕೊಂಡ್ರೆ ನಿಮ್ಮಪ್ಪ, ನಿಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ನಿಮ್ಮ ಅಣ್ಣ ತಮ್ಮದಿರು, ನಿಮ್ಮವ್ವ, ನಿಮ್ಮ ಅಕ್ಕ ತಂಗಿರು ಎಲ್ಲ ಏನಂತಾರೆ ಅಂತ ನಿಂಗೆ ಗೊತ್ತಾ? ಅದು ಅಲ್ಲದೆ ಊರಿನ ಜನಗಳು ಹೇಗೆ ಮಾತಾಡ್ತಾರೆ, ಏನೇನು ಅಂತಾರೆ, ಅಪ್ಪ ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಎಲ್ಲಿ ಹೋಗೋಕ್ಕೂ ಮನಸ್ಸಿಲ್ಲ ಶಾಂತ.
ಹಾಗಂತ ಏನು ಮಾಡೋಕ್ಕಾಗುತ್ತೆ ರೀ? ಇಲ್ಲೇ ಇರೋಕ್ಕಾಗುತ್ತಾ? ಎಷ್ಟೊತ್ತು ಅಂತ ಇಲ್ಲಿರೋಕ್ಕಾಗುತ್ತೆ? ರಾತ್ರಿ ಇಲ್ಲೇ ಇರೋಕ್ಕಾಗುತ್ತಾ ನಾವು? ಇನ್ನು ಒಂದಿನ ಇರ್ಬೋದು, ಮತ್ತೆ ನಾಳೆ ಏನು ಮಾಡಬೇಕು? ಅವರು ಏನು ಬೇಕು ಅಂತ ಕೇಳಲಿಲ್ಲ, ನೀವು ನನಗೆ ಬೇಕು ಅಂತ ತಗೊಳ್ಳಿಲ್ಲ. ಒಂದು ಪಾತ್ರೆ ಪಗಡೆ ಏನೂ ಕೂಡ ತರದೆ ಬರೀ ಕೈಯಲ್ಲಿ ಬಂದು ಬೀದಿಯಲ್ಲಿ ನಿಂತಿದ್ದೀವಿ ರೀ ನಾವಿವಾಗ. ಒಬ್ರು ಆಸರೆ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ನೀವೇನೋ ಹೇಗೋ ಇದ್ಬಿಡ್ತೀರಾ, ನನಗೆ ಎಷ್ಟು ದಿನ ಅಂತ ಈ ಮರದ ಕೆಳಗಿರೋಕ್ಕಾಗುತ್ತೆ ಹೇಳಿ? ಬನ್ನಿರಿ, ನಮ್ಮ ಅಪ್ಪನ ಮನೆಗೆ ಹೋಗೋಣ.
ಹೌದು, ನೀನು ಹೇಳೋದು ಸರಿನೇ. ನಾನೇನೋ ಗಂಡಸು, ಈ ಮರದ ಕೆಳಗೆ ಒಂದಿನನೋ ಎರಡು ದಿನನೋ ಇಲ್ಲ ಒಂದು ವಾರನೋ ಕಳಿಸ್ಬಿಡ್ಬೋದು ಶಾಂತ. ನೀನು ಹೆಣ್ಣೆಂಗ್ಸು ಪಾಪ, ನೀನು ಹೇಗಿರೋಕ್ಕಾಗುತ್ತೆ ಹೇಳು. ನಾನು ಅದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ನನ್ನಂಥವನ್ನ ಕೈ ಹಿಡಿದಿದ್ದಕ್ಕೆ ಇವತ್ತು ನೀನು ಬಂದು ರೋಡಲ್ಲೆಲ್ಲೋ ಹಾಗಾಗೋಯ್ತು ಶಾಂತ.
ಅಯ್ಯೋ, ಹಾಗೆ ಅನ್ಕೋತೀರ್ರಿ? ನಿಜವಾಗ್ಲೂ ನಿಮ್ಮ ಕೈ ಹಿಡಿಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಹೆಂಡತಿಗೆ ಏನಾದರೂ ಕೇಳದೆ ಇರೋ ಗಂಡಂದಿರೋ ಈ ಕಾಲದಲ್ಲಿ ನನ್ನ ಹೆಂಡತಿ ಮಾಡದೇ ಇರೋ ತಪ್ಪಿಗೆ ಯಾಕೆ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ ಅಂತ ಕೇಳಿ ಸ್ವಾಭಿಮಾನವಾಗಿ ನನ್ನನ್ನು ಕರ್ಕೊಂಡು ಬಂದಿದ್ದೀರಾ. ನಿಮ್ಮಂಥವ್ರ ಕೈ ಹಿಡಿಯೋಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ ರೀ, ಪುಣ್ಯ ಮಾಡಿದ್ದೆ.
ಏನು ಪುಣ್ಯ ಮಾಡಿದ್ಯೋ ಏನು ಶಾಂತ, ನನ್ನ ಕಟ್ಕೊಂಡು ಬೀದಿಯಲ್ಲಿ ನಿಂತಿರೋದಂತೂ ಸುಳ್ಳಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ? ನೋಡಿ, ನಿಮ್ಮಪ್ಪನ ಮನೆಗೆ ಹೋಗೋಣ. ಏನೂ ಮಾಡೋಕ್ಕಾಗಲ್ಲ, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮನೆ ಇರೋದು. ಆಮೇಲೆ ನಮ್ಮ ಜೀವನ ನಾವು ನೋಡ್ಕೋಬೇಕು. ಬೇರೆ ಮನೆ ನೋಡಿ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ.
ಅಂತೂ ನೀವು ಒಪ್ಕೊಂಡ್ರಲ್ಲ, ನಂಗೆ ಅಷ್ಟು ಸಾಕು. ನಾನು ನಮ್ಮ ಅವ್ವನ ಹತ್ರ ಮಾತಾಡ್ತೀನಿ. ನಮ್ಮವ್ವ ನಮ್ಮಪ್ಪನ ಒಪ್ಪಿಸ್ತಾಳೆ, ಖಂಡಿತವಾಗ್ಲೂ ಒಪ್ಪಿಸ್ತಾಳೆ, ನನಗೆ ನಂಬಿಕೆ ಇದೆ. ಬನ್ನಿ ಹೋಗೋಣ.
ಹ್ಞೂ ನಡಿ ಶಾಂತ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗೋಣ. ನಿನಗೂ ಮದುವೆ ವಯಸ್ಸಿಗೆ ಬಂದಿರೋ ತಂಗೀರಿದ್ದಾರೆ, ತಮ್ಮಂದಿರಿದ್ದಾರೆ. ಅಲ್ಲಿ ಬಂದು ನಾನು ಏನು ಮಾಡೋದು ಏನು ನನಗೊಂದೂ ತಿಳಿತಿಲ್ಲ. ದೇವ್ರ ಮೇಲೆ ಭಾರ ಹಾಕಿ ಬರ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಹಾಗೆ ಅನ್ಕೋತೀರ ರೀ? ನನ್ನ ತಂಗಿರ್ನ ನಿಮ್ಮ ತಂಗಿರು ಅಂದ್ಕೊಳ್ಳಿ. ಅವ್ರ ಮದುವೆನ ನಾವೇ ಮುಂದೆ ನಿಂತು ಮಾಡೋಣ. ಆವಾಗ ನಮ್ಮ ಅವ್ವಂಗೂ ನಮ್ಮ ಅಪ್ಪಂಗೂ ಖುಷಿನೂ ಆಗುತ್ತೆ, ನಾವಲ್ಲಿ ಇದ್ದಿದ್ದಕ್ಕೆ ಋಣ ತೀರಿಸ್ದಾಗೂ ಆಗುತ್ತೆ.
ಸರಿ ಶಾಂತ, ಇನ್ನೇನು ಮಾಡೋಕ್ಕಾಗುತ್ತೆ, ಹಾಗೆ ಅನ್ಕೋಬೇಕು. ನನ್ನ ತಂಗಿರು ಅಂತ ತಿಳ್ಕೊಂಡು ನಾನೇ ಮುಂದೆ ನಿಂತು ಅವ್ರಿಗೆಲ್ಲರಿಗೂ ಒಂದು ದಡ ಮುಟ್ಟಿಸ್ತೀನಿ ಶಾಂತ. ಅದೇ ಥರ ನಾವು ಸ್ವಾಭಿಮಾನವಾಗಿ ಬದುಕಿ ಮುಂದೆ ಬಂದೇ ಬರ್ತೀವಿ. ನಿನಗೆ ನಾನು ಒಳ್ಳೆ ಜೀವನ ಕಟ್ಕೊಟ್ಟೇ ಕೊಡ್ತೀನಿ ಶಾಂತ, ಕಟ್ಕೊಟ್ಟೇ ಕೊಡ್ತೀನಿ.
ಸರಿ, ಹಾಗಿದ್ರೆ ಬನ್ನಿ ಹೋಗೋಣ ಊರಿಗೆ. ಮೊದಲೇ ಅಲ್ಲೆಲ್ಲ ದಾರಿ ಸರಿ ಇಲ್ಲ, ನಾವು ಇಲ್ಲಿಂದ ನಡ್ಕೊಂಡು ಊರು ತಲುಪೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ ರೀ. ಆಮೇಲೆ ಅವರೆಲ್ಲ ಮಲಗಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳಿ? ಬನ್ನಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ ಊರಿಗೆ ಸೇರ್ಕೊಳ್ಳೋಣ ಫಸ್ಟು.
ನನಗೆ ನಿಜವಾಗ್ಲೂ ಬರೋಕೆ ಮನಸ್ಸಿಲ್ಲ ಶಾಂತ, ಆದರೆ ಬೇರೆ ದಾರಿನೂ ಕಾಣ್ತಾ ಇಲ್ಲ. ಇನ್ನೇನು ಮಾಡೋಕ್ಕೂ ಆಗೋದೂ ಇಲ್ಲ. ನಾನು ಮನೆ ಮಾಡೋವರೆಗೂ ನೀನು ನಾನು ಅಲ್ಲೇ ಇರೋಣ. ಎಷ್ಟಾಗುತ್ತೋ ಅಷ್ಟು ನಾನು ಅವ್ರಿಗೆ ಸಹಾಯ ಮಾಡ್ಕೊಂಡಿರ್ತೀನಿ. ಆಮೇಲೆ ಮನೆ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಬೇರೆ ಕಡೆಗೆ ಬಂದ್ಬಿಡೋಣ ಶಾಂತ.
ಆಯಿತು ರೀ, ಆಯಿತು, ನೀವು ಹೇಗೆ ಹೇಳ್ತೀರೋ ಹಾಗೆ. ಬನ್ನಿ ಇವಾಗ ನಮ್ಮ ಅಪ್ಪನ ಮನೆಗೆ ಹೋಗೋಣ. ಆಗಲೇ ಸಂಜೆ ಆಗ್ತಾ ಇದೆ, ತುಂಬ ಲೇಟ್ ಆದರೆ ಕತ್ಲೆಯಲ್ಲಿ ಹೋಗೋಕ್ಕಾಗಲ್ಲ ರೀ. ಬನ್ನಿ ಹೋಗೋಣ.
ಸರಿ ನಡಿ ಶಾಂತ, ಹೋಗೋಣ.
ಫ್ರೆಂಡ್ಸ್, ನಾನು ನಮ್ಮ ಅಪ್ಪನ ಮನೆಗೆ ಹೋದ್ಮೇಲೆ ಅಲ್ಲಿ ಏನಾಗುತ್ತೆ, ಅವ್ರು ನಮ್ಮನ್ನು ಸೇರಿಸ್ಕೋತಾರ ಅಥವಾ ಏನಂತಾರೆ, ನಾವಲ್ಲಿ ಯಾವ ಥರ ಜೀವನ ಮಾಡ್ತೀವಿ, ಅದೆಲ್ಲ ನಿಮಗೆ ಮುಂದಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್. ದಯವಿಟ್ಟು ದಯವಿಟ್ಟು ಕತೆ ಬಗ್ಗೆ ಬೇಜಾರು ಮಾಡ್ಕೊಳ್ಳದೆ ನಮ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಇರಲಿ ಯಾವಾಗಲೂ ನಮ್ಮ ಮೇಲೆ.
ಹಾಗೆ ನಾನು ಎಲ್ಲ ವಿಡಿಯೋಗಳಲ್ಲೂ ಕೊನೆಯಲ್ಲಿ ಒಂದು ಒಗಟು ಹೇಳ್ತೀನಿ ಫ್ರೆಂಡ್ಸ್. ಆ ಒಗಟಿಗೆ ನಿಮಗೆ ಉತ್ತರ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ತುಂಬ ಜನ ಇವಾಗೆಲ್ಲ ಒಗಟು ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅನ್ನೋ ಥರ ಎಲ್ಲ ಮ್, ಅದ್ರ ಸೊಗಡೆ ಹೋಗ್ತಾ ಇದೆ. ಸೊ ನನಗೆ ಒಗಟುಗಳನ್ನ ಹುಡುಕಿ ಹೇಳೋದು, ಆ ಒಗಟುಗಳಿಗೆ ಉತ್ತರ ಪಡ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಅದಕ್ಕೆ ನೀವು ಕೊಡೋ ಉತ್ತರಕ್ಕೆ ನಾನು ಕಾಯ್ತಾ ಇರ್ತೀನಿ ಫ್ರೆಂಡ್ಸ್. ನೀವು ನಿಮಗೆ ಈ ಒಗಟಿಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂಗೈ ಅಗಲ ಗದ್ದೆ, ಗದ್ದೆಯೊಳಗೆ ನೀರು, ನೀರಿನೊಳಗೆ ಬೇರು. ಇದರ ಉತ್ತರ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.